ಅಂತ ಅಡಿಕೆ ಕೆಂಪಡಿಕೆ ಇರುತ್ತಲ್ಲ, ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಅದನ್ನು ಹೇಗೆ ಹಾಕ್ತಾ ಇದ್ದೀವಿ, ಎಷ್ಟು ಟೈಪ್ಸ್ ಮಾಡಿದ್ವಿ, ಎಷ್ಟು ವಿಧವಾಗಿ ಹಾಕ್ತಾ ಇದ್ದೀವಿ ಅಂತೇಳಿ ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇದ್ದವ್ರು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ನಿಮ್ಮ ಈ ರೀತಿ ಮಾಡಿಟ್ಟು ಹೋಗಿದ್ದಾರೆ. ಯಪ್ಪ ಏನಪ್ಪ, ನನ್ನ ಹಣೆ ಬರನೇ ಚೆಂದಾಗಿತ್ತು ಅನ್ಸುತ್ತೆ ಇವತ್ತು. ತುಂಬ ಈಸಿಯಾಗಿ ಸಂಜೆಗೆ ಎಷ್ಟು ಗಂಟೆ ಬಂದ್ ಮಾಡ್ತೀನೋ ಟೈಮ್ ನೋಡಿಕೊಂಡು ಎಷ್ಟು ಬಾವಿ ನೀರು ಖಾಲಿ ಆಗೈತೆ ಅಂತೇಳಿ ಅಂದಾಜನ್ನು ಇವಾಗ ಹಿಡ್ಕೊಂಡ್ರೆ ನೆಕ್ಸ್ಟ್ ಯಾವಾಗಲೂ ಕೂಡ ನನಗೆ ಯೂಸ್ ಆಗುತ್ತೆ. ಸೊ ಹೋದ ವರ್ಷಕ್ಕೆ ಲೆಕ್ಕಾಚಾರನೇ ಬೇರೆ ಆಗುತ್ತೆ, ಈ ವರ್ಷ ಲೆಕ್ಕಾಚಾರನೇ ಬೇರೆ ಆಗುತ್ತೆ. ಅಲ್ಲ ಬೆಂಕಿ ಮಗ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದು ಈ ಥರ ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡಿದ್ದೀವಿ. ದಪ್ಪ ಪ್ಲಾಸ್ಟಿಕ್ ಆದರೂ ನಡೆಯುತ್ತೆ, ತೆಳು ಪ್ಲಾಸ್ಟಿಕ್ ಆದರೂ ನಡೆಯುತ್ತೆ. ಯಾವುದೇ ರೀತಿಯಂಥ ಗಾಳಿ ಇದ್ರೊಳಗೆ ಹೋಗಬಾರ್ದು, ಆ ರೀತಿನ ಪ್ಲಾಸ್ಟಿಕ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಅದರ ನೆಕ್ಸ್ಟ್ ಮಾಡಿ ಬರಬೇಕು. ಹಾಗೆ ಅಲ್ಲಿ ಕಳೆ ಮಷಿನ್ ತಗೊಂಡು ಹೋಗಿದ್ದು ಉಂಟಲ್ಲ, ಅದನ್ನು ಕೂಡ ತಗೊಂಡು ಹೋಗಿ ಬರಬೇಕು. ಹಾಗಾಗಿ ಒಬ್ಬರ ಹತ್ರ ಆಗೋದಿಲ್ಲ. ಆಲ್ರೆಡಿ ಸಂಜೆ ತುಂಬ ಟೈಮ್ ಆಗೋಯ್ತು. ಸೊ ಇವಾಗ ಬೇಗ ಹೋಗಿ ವಾಪಸ್ ಬರಬೇಕು. ಆಲ್ರೆಡಿ ಇಲ್ಲೂ ಕೂಡ ಆ ರಿಂಗ್ ಆಗಿ 7ನೇ ರಿಂಗ್ ಒಂದು ಸ್ವಲ್ಪ ಹೋಗಿದೆ ಅಷ್ಟೇಯ. ಎಷ್ಟು ನಾವು ಟೈಮು ನೋಡಬೇಕು, ಎಷ್ಟಾಗಿದೆ, ಎಷ್ಟು ಗಂಟೆಗೆ ಎಷ್ಟು ಖಾಲಿಯಾಗಿದೆ ಅಂತೇಳಿ. ಇವಾಗ ಬಿಟ್ಟರೆ ಮತ್ತು ಅದನ್ನು ಮತ್ತೆ ರಿಪೇರಿ ಮಾಡಬೇಕು. ಅಮ್ಮ ಆಲ್ರೆಡಿ ಮುಂದ್ಗಡೆ ತಗೊಂಡು ಹೋಗ್ತಾ ಇದ್ದಾಳೆ. ಅದನ್ನು ತಗೊಂಡು ಹೋಗ್ಬೇಕು ಅಂತಂದ್ರೆ ಭಾಳ ಕಷ್ಟ. ಅದು ನೋಡ್ರೆ ಹಾಯ್ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my new vlog. So ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಇವತ್ತು ಊಟ ಆಗಿದ್ದ ತಕ್ಷಣವೇ ಈ ತೋಟಕ್ಕೆ ನೀರು ಬಿಡುವ ಅಂತೇಳಿ ಬಂದಿದ್ದೀನಿ. ಬಂದು ಅರ್ಧ ದಾರಿ ನಿಂತ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಹೋಗಿ ಮೋಟಾರ್ನ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಕಡೆ ಬುಷ್ ಹೋಗಿದೆ, ಆ ಬುಷನ್ನು ಹಾಕಿಬಿಟ್ಟು ನೆಕ್ಸ್ಟ್ ಎಲ್ಲೆಲ್ಲಿ ಲೀಕೇಜ್ ಆಗುತ್ತೆ ಅಂತ ಇನ್ನೊಂದ್ಸತಿ ಚೆಕ್ ಮಾಡಬೇಕು. ಮಧ್ಯಾಹ್ನ ಊಟ ಆಗಿದೆ, ಬೇಗ ಬಂದು ನೆಕ್ಸ್ಟ್ ಮನೆಗೆ ಹೋಗಿ ನೆಕ್ಸ್ಟ್ ಸಂಜೆಗೆ 6 ಗಂಟೆ ಟೈಮಿಗೆ ಹಿಂಗೆ ಬಂದು ಮತ್ತೆ ಮೋಟಾರ್ನ ಬಂದ್ ಮಾಡಿಟ್ಟು ಹೋಗಬೇಕು. ಒಂದು 6 ಅವರ್ಸ್ ಆದರೂ ಇವಾಗ ಸ್ಟಾರ್ಟ್ ಇದ್ದರೆ ಬಾವಿ ನೀರು ಖಾಲಿ ಆಗೋದಿಲ್ಲ. ಹಾಗಾಗಿ ಎಷ್ಟಾಗುತ್ತೆ ಇವಾಗ ಅಷ್ಟು ನೀರು ಬಿಟ್ಟರೆ ನೆಕ್ಸ್ಟ್ ತಂಪು ಉಳಿಯುತ್ತಲ್ಲ. ನೆಕ್ಸ್ಟ್ ಮೇ ತಿಂಗಳಿಗೆ ಎಂಡಿಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಆದ್ರೂ ಕೂಡ ಇವಾಗ ಹೆಚ್ಚು ನೀರು ಬಿಟ್ಟರೆ ಸ್ವಲ್ಪ ಭೂಮಿ ಆ ಕಡೆ ಈ ಕಡೆ ಎಲ್ಲ ತಂಪಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಎಷ್ಟಾಗುತ್ತೋ ಅಷ್ಟು ಸಾಧ್ಯನ ನೀರು ಬಿಡೋದು. ದಿನಾಲೂ ಬರೋಕ್ಕಾಗೋದಿಲ್ಲ, ಯಾಕೆಂದರೆ ಕೆಲಸ ಇರುತ್ತೆ. ಬಂದು ಇಲ್ಲಿ ಒಂದೊಂದು ಒಪ್ಪತ್ತುಗಟ್ಟಲೆ ಇಲ್ಲೇ ನಾವು ಕಾಲ ಕಳೆದ್ರೆ ಮತ್ತು ಬಾಕಿ ಕೆಲಸ ಎಲ್ಲ ಲೇಟ್ ಆಗುತ್ತೆ. ಹಾಗೆ ಟೈಮ್ ಇದ್ದಾಗೆಲ್ಲ ಇಲ್ಲಿಗೆ ಬಂದು ಇವಾಗ ಮೋಟರ್ ಸ್ಟಾರ್ಟ್ ಮಾಡಿ ಮನೆಗೆ ಹೋಗಿ ಬಂದ್ರೂ ಕೂಡ ತೊಂದರೆ ಇರೋದಿಲ್ಲ. ನೆಕ್ಸ್ಟ್ ಒಂದು ಏಪ್ರಿಲ್ ಮೇ ತಿಂಗಳಿಗೆಲ್ಲ ಒಂದು 2 ಅವರ್ಸು 3 ಅವರ್ಸಿಗೆ ಹೆಂಗನೂ ನೀರು ಬಿಡೋಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ಬಂದೆ ಒಂದು 2 ಅವರ್ಸ್ ಇಲ್ಲೇ ಕುತ್ಕೊಂಡು ನೀರನ್ನು ಖಾಲಿ ಮಾಡಿ ಇಟ್ಟು ಹೋಗ್ಬೇಕಾಗತ್ತೆ. ಹಾಗಾಗಿ ಇವಾಗ ಬಂದಿದ್ದೀನಿ. ಮನೆಯಲ್ಲಿ ಆಲ್ರೆಡಿ ಅಡಿಕೆನ ಹೆಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಒಣಗಿರುವಂಥ ಅಡಿಕೆ ಕೆಂಪಡಿಕೆ ಇರುತ್ತಲ್ಲ, ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದನ್ನು ಹೇಗೆ ಹೆಕ್ತಾ ಇದ್ದೀವಿ, ಎಷ್ಟು ಟೈಪ್ಸ್ ಮಾಡಿದ್ವಿ, ಎಷ್ಟು ವಿಧವಾಗಿ ಹೆಕ್ತಾ ಇದ್ದೀವಿ ಅಂತೇಳಿ ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡದೇ ಇದ್ದವ್ರು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ನಿಮಗೂ ಯೂಸ್ಫುಲ್ ಆಗ್ಬೋದು. ಇಲ್ಲ ಅಂತಂದರೆ ಯಾರಾದರೂ ಅಡಿಕೆನ ಬಿಸ್ನೆಸ್ ಮಾಡಬೇಕು ಅಥವಾ ಅಡಿಕೆ ಬಗ್ಗೆ ಇಂಟ್ರೆಸ್ಟ್ ಇದ್ದವರು, ಅಡಿಕೆನ ಬೆಳೆಸಬೇಕು ಅಂತವ್ರು ಇದ್ದವರು ಹೋಗಿ ಆ ವಿಡಿಯೋನ ಇನ್ಫಾರ್ಮೇಷನ್ ಆಗಿರುತ್ತೆ, ನೋಡದೇ ಇದ್ದವರು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಬೇಕಾದವರಿಗೆ ಅದನ್ನು ಶೇರ್ ಮಾಡಿ. ಸೊ ಇವಾಗ ತೋಟಕ್ಕೆ ಹೋಗಿ ಎಲ್ಲ ಕಡೆ ಏನೇನು ಲೀಕೇಜ್ ಆಗಿದೆಯೋ ಮತ್ತು ಇರೋದೊಂದು ಕಡೆ ಬುಷನ್ನು ಹೋಗಿದೆ. ಅದಕ್ಕೆ ಮೊನ್ನೆನ ಬಂದಿದ್ವಿ, ಹಾಗೆ ಬುಷ್ ತಂದಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಬಂದ್ ಮಾಡಿ ಆ ತೂತನ್ನು ಒಂಥರ ಗುರ್ದಿ ಹಾಕಿ ಅಂತಂದರೆ ಬಂದ್ ಮಾಡಿದ್ರಾಗಿತ್ತು. ಅದನ್ನು ಹಾಕಿ ಹೇಗೋ ಮಾಡಿ ನೀರು ಬಿಟ್ಟಿದ್ರಾಗಿತ್ತು. ಇವಾಗ ಹೋಗಿ ಅದನ್ನು ಬುಷ್ ಹಾಕಬೇಕು. ಸೊ ಸ್ವಲ್ಪ ಕಷ್ಟ ಇರುತ್ತೆ ನಮ್ಮದು ಅಗ್ರಿಕಲ್ಚರ್. ನಾವು ಅಂದ್ರೆ ಅಗ್ರಿಕಲ್ಚರಲ್ಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಈ ಥರ ಕಷ್ಟ ಸುಖ ಎಲ್ಲ ಇರೋದೇ, ಯಾವುದು ಅಂತ ಈಸಿ ಅಂತ ಯಾವುದೂ ಇಲ್ಲ. ಬರೀ ಭಾರ ಹೊರೋದು ಈ ಥರ ಅಂದರೆ ರಫ್ ಆ್ಯಂಡ್ ಟಫ್ ಅಂತಂದರೆ ಯಾವುದು ಕೂಡ ಸ್ಮೂತಾಗಿ ಹೋಗೋದಿಲ್ಲ. ಪ್ರತಿಯೊಂದು ದಿನಾನೂ ಒಂಥರ ಟಾಸ್ಕ್ ಇದ್ದಂಗೆ ನಮಗೆ. ಎಲ್ಲನೂ ಕೂಡ ನಾವು ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಬೇಕಾಗತ್ತೆ. ಅಂತಂದರೆ ಎಲ್ಲನೂ ಕೂಡ ಇನ್ನೊಬ್ರು ಮಾಡ್ದಂಗೆ ನಾವು ಮಾಡೋಕ್ಕಾಗೋದಿಲ್ಲ, ಅಥವಾ ಇನ್ನೊಬ್ರು ಹೀಗೆ ಮಾಡಿರಿ ಅಂತ ಅವ್ರು ಸಲಹೆ ಕೊಟ್ಟರು ಕೂಡ ಸೇಮ್ ಬಂದು ನಾವು ಮಾಡಿದ್ರೂ ಕೂಡ ಅದು ಪ್ರತಿಫಲಿಸೋದಿಲ್ಲ. ನಾವಾಗೆ ಓನಾಗಿ ಒಂದು ಏನಾದರೂ ಒಂದು ಟ್ರೈ ಮಾಡಬೇಕು, ಏನಾದರೂ ಒಂದು ಆಗತ್ತೆ. ಸೊ ಹಾಗಾಗಿ agriculture is not easy, tough ಅಂದರೆ ರಫ್ ಆ್ಯಂಡ್ ಟಫ್ ಕೆಲಸ ಅದು. ಆದರೆ ಏನೋ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ, ಪ್ರಕೃತಿ ಮಧ್ಯೆ ಇರ್ಬೋದು, ನೇಚರ್ ಜೊತೆ ನಾವು ಇರ್ಬೋದು ಅಂತ ಹೇಳಿಬಿಟ್ಟು ಖುಷಿ ಆಗುತ್ತೆ. ನಾವು ದುಡಿಯೋದು, ನಾವೇ ಇದು ಮಾಡೋದು, ನಾವೇ ರಾಜರು. ಸೊ ಹಾಗಾಗಿ ಖುಷಿ ಅನಿಸುತ್ತೆ. ಆದರೆ ಒಂದೊಂದು ಸತಿ ಕೆಲವೊಂದು ಸತಿ ಅಯ್ಯೋ ಬೇಡ ಅನಿಸುತ್ತೆ. ಸೊ ಬನ್ನಿ, ಏನೇ ಇರಲಿ ಈಗ ಹೋಗಿ ಮೋಟರ್ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಮತ್ತೆ ಅಡಿಕೆ ಹಾಕಬೇಕು. ಸೊ ನೆಕ್ಸ್ಟ್ ಸ್ಟಾರ್ಟ್ ಮಾಡುವ ಲಾಗ್ನ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಸೊ let's go. Already ತೋಟಕ್ಕೆ ಬಂದಾಯಿತು. ಈಗ ಇಲ್ಲಿ ಉಂಟಲ್ಲ ಬುಷ್ನ ಕತೆನ ಹೇಗಾಗಿದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಇದು ಉಂಟಲ್ಲ, ಈ ಪೈಪಿಂದ ಬುಷ್ ಹೋಗಿಬಿಟ್ಟಿದೆ. ಹಾಗೆ ಮೊನ್ನೆ ಈ ಥರ ಸರ್ಕಸ್ ಮಾಡಿ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಈ ರೀತಿ ಮಾಡಿಟ್ಟು ಹೋಗಿದ್ದಾರೆ. ಯಪ್ಪ ಯಪ್ಪ, ಇದೆಂತ ಇಷ್ಟು ಗಟ್ಟಿ. ಹಾಂ, ಇದಕ್ಕೆ ಇವಾಗ ಬುಷ್ನ ತಂದಿದ್ದೀನಿ ಆಲ್ರೆಡಿ. ಇದು 16 mm ಬುಷ್ಷು. ಇನ್ನಕ್ಕೊಂದೇ 16 mm ಅನ್ನು ಹಾಕಿದ್ವಿ, ಬಾಕಿ ಎಲ್ಲದಕ್ಕೂ ಕೂಡ ಈ ಥರ. ಇದು 12 mm ಬುಷ್ಷು. ಇದಕ್ಕೆ ಇವಾಗ ಬುಷ್ ಹಾಕಿ ಇದನ್ನು ಹಾಕಬೇಕು. ಯಪ್ಪ, ಹಾಕ್ಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಸೊ ಇದನ್ನು ಹಾಕಿಬಿಟ್ಟು ಮೋಟಾರ್ನ ಸ್ಟಾರ್ಟ್ ಮಾಡೋದು. ಇವಾಗ ಬುಷನ್ನು ಹಾಕಾಯಿತು. ತುಂಬ ಈಸಿಯಾಗಿ ಹೋಯ್ತಪ್ಪ. ಏನೇನಪ್ಪ ನನ್ನ ಹಣೆ ಬರನೇ ಚೆಂದಾಗಿತ್ತು ಅನಿಸುತ್ತೆ ಇವತ್ತು. ತುಂಬ ಈಸಿಯಾಗಿ ಹೋಯಿತು. ಇದನ್ನು ಕೂಡ ಏನು ಲೀಕೇಜ್ ಆಗುತ್ತೆ ಅಲ್ಲೋ ಗೊತ್ತಿಲ್ಲ. ಈಗ ಮೋಟಾರ್ನ ಸ್ಟಾರ್ಟ್ ಮಾಡಿದ್ರೆ ನೋಡಬೇಕು ಇಲ್ಲಿ ಲೀಕೇಜ್ ಆಗತ್ತಾ ಇಲ್ವಾ ಅಂತ ಹೇಳಿ. ಮೋಟಾರ್ನ ಸ್ಟಾರ್ಟ್ ಮಾಡಿದ್ದೀನಿ, ಕರೆಕ್ಟಾಗಿ ಎರಡು ಕಾಲಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೀಗ ಟೈಮ್ ಇಟ್ಕೊಂಡು ನೋಡಬೇಕು, ಯಾಕೆಂದರೆ ಈ ಟೈಮಿಂಗನ್ನು ನೆಕ್ಸ್ಟ್ ನಾನು ಬಂದಾಗಲೂ ಕೂಡ ನೋಡ್ಕೊಳ್ಬೇಕು. ಈಗ ಬಾವಿಗೆ ಎಷ್ಟು ನೀರಿದೆಯಾ ಅಂತ ಹೇಳಿ ನೋಡುವ, ಕಡೆಗೆ ಗೊತ್ತಾಗತ್ತೆ ಬಂದ ತಕ್ಷಣ. ಇವಾಗ ಸುಮಾರು 1 2 3 3 ರಿಂಗ್ ಇದೆ. ಇವಾಗ 3 ರಿಂಗ್ ಮೇಲ್ಗಡೆ ಇದೆ, ಅದ್ರಗಿಂತ ಮೇಲೆ ಹತ್ತುದಿಲ್ಲ ಬಾವಿಗೆ. ಈಗ ಎಷ್ಟು ನಾನು ಬರ್ತೀನಲ್ಲ ಟೈಮಿಗೆ, ಒಂದು ಸುಮಾರು 6 ಗಂಟೆ ಟೈಮಿಗೆ ಬಂದು ನೋಡ್ತೀನಿ ಎಷ್ಟು ಖಾಲಿ ಆಗುತ್ತೆ ಅಂತೇಳಿ ಗೊತ್ತಾಗತ್ತೆ. ಇವಾಗ ಎರಡು ಕಾಲಿಂದ ಸಂಜೆಗೆ ಎಷ್ಟು ಗಂಟೆ ಬಂದ್ ಮಾಡ್ತೀನೋ ಟೈಮ್ ನೋಡಿಕೊಂಡು ಎಷ್ಟು ಬಾವಿ ನೀರು ಖಾಲಿ ಆಗೈತೆ ಅಂತೇಳಿ ಅಂದಾಜನ್ನು ಇವಾಗ ಹಿಡ್ಕೊಂಡ್ರೆ ನೆಕ್ಸ್ಟ್ ಯಾವಾಗಲೂ ಕೂಡ ನನಗೆ ಯೂಸ್ ಆಗುತ್ತೆ. ಸೊ ಹೋದ ವರ್ಷಕ್ಕೆ ಲೆಕ್ಕಾಚಾರನೇ ಬೇರೆ ಆಗುತ್ತೆ, ಈ ವರ್ಷ ಲೆಕ್ಕಾಚಾರನೇ ಬೇರೆ ಆಗುತ್ತೆ. ಹೋದ ವರ್ಷ ಸ್ವಲ್ಪ ಜಾಸ್ತಿ ಮಳೆ ಇರಲಿಲ್ಲಾಗಿತ್ತು, ನೀರಿನ ಪ್ರಮಾಣ ಕಡಿಮೆ ಇತ್ತು. ಹಾಗೆ ಈ ಸಲ ನೋಡಬೇಕು ಎಷ್ಟಾಗತ್ತೆ ಅಂತೇಳಿ, ಈ ಲೆಕ್ಕಾಚಾರದಿಂದ ಹೇಗೆ ಆಗತ್ತೆ ಅಂತೇಳಿ ನೋಡುವುದು. ಎಷ್ಟು ರಿಂಗ್ ಇದ್ದರೆ ಅಥವಾ ಎಷ್ಟು ಫುಟ್ ನೀರಿದ್ದರೆ ಎಷ್ಟು ನಾನು ನೀರು ಎಷ್ಟು ತಾಸು ನೀರು ಬಿಡ್ಬೋದು ಅಂತ ಹೇಳಿಬಿಟ್ಟು ಗೊತ್ತಾಗತ್ತೆ. ಅವಾಗ ಆರಾಮಾಗಿ ನಾನು ನೀರನ್ನ ಮನೇಲಿ ಎತ್ಕೊಂಡು ಕೆಲಸ ಮಾಡ್ಬೋದು, ಅಥವಾ ಹೊರಗಡೆ ಸುತ್ತಾಡೋಕೆ ಹೋದರು ಅಂದರೆ ಪೇಟೆ ಸೈಡ್ ಹೊರಡ್ಬೇಕಾದ್ರೂ ಕೂಡ ಇಲ್ಲಿ ಮೋಟಾರ್ನ ಸ್ಟಾರ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಹೋಗ್ಬೋದು. ಎಲ್ಲ ಗಿಡಕ್ಕೂ ನೀರು ಬೀಳ್ತಾ ಇದೆ. ಆಲ್ರೆಡಿ ಮೊನ್ನೆ ಜಸ್ಟ್ ಚೆಕ್ ಮಾಡಿದ್ದುಂಟು. ಇವಾಗ ಮತ್ತೆ ಎಲ್ಲ ತೋಟಕ್ಕೂ ಪೂರ್ತಿಯಾಗಿ ತೋಟ ಸುತ್ತಾಡ್ಸ್ಕೊಂಡು ಚೆಕ್ ಮಾಡೋದಿಲ್ಲ, ಇನ್ನು ಒಂದು ವಾರಕ್ಕೆ ಒಂದು ಸತಿ ಚೆಕ್ ಮಾಡಿದ್ರೆ ಸಾಕಾಗಿರತ್ತೆ. ಈಗ ಮನೆಗೆ ಹೋಗಿ ಅಡಿಕೆನ ಹೆಕ್ಕಬೇಕು. ಸೊ ಬನ್ನಿ, ಈಗ ಮನೆ ಹೋಗ್ಬಿಟ್ಟು ಅಡಿಕೆನ ಹೆಕ್ಕೋದು ಹೇಗೆ ಅಂತ ಹೇಳಿ ಸೊ ಬನ್ನಿ ನೋಡುವ.
ತೋಟಕ್ಕೆ ಹೋಗಿ ನೀರೆಲ್ಲ ಬಿಟ್ಟು ಬಂದಾಯಿತು. ಈಗ ಅಡಿಕೆನ ತಂದು ಹಾಕ್ಕೊಂಡಿದ್ದೀವಿ. ಈಗ ಅಡಿಕೆನ ಹೆಕ್ಕಬೇಕು, ಎಷ್ಟಾಗುತ್ತೋ ಅಷ್ಟನ್ನು. ಅಷ್ಟು ಮುಗಿಸ್ಲಿಕ್ಕಾಗೋದಿಲ್ಲ ಇವತ್ತು. ನಿನ್ನೆ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ವಿ. ನಿನ್ನೆ ಮಧ್ಯಾಹ್ನ, ಇವತ್ತು, ನಾಳೆ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಗೆ ಹೆಕ್ಕಿ ಮುಗಿಸ್ಬೇಕು. ಈಗ ಅಡಿಕೆ ಹೆಕ್ಕಿಬಿಟ್ಟು ನೆಕ್ಸ್ಟ್ ತೋಟಕ್ಕೆ ಅಡಿಕೆ ಹಾಕೊಂಬರ್ಬೇಕು. ಹಾಗೆ ತುಂಬ ಕೆಲಸ ಇದೆ. ಸೊ ಈಗ ಮೊದಲು ಇದಷ್ಟು ತಂದು ಹಾಕಿರೋದಷ್ಟು ಅಡಿಕೆನ ಹೆಕ್ಕಿಬಿಟ್ಟು ಮುಗಿಸಿ ಚೀಲದಲ್ಲಿ ತುಂಬೋದು. ಹೆಕ್ಬೇಕಾದ್ರೆ ನಮ್ಮ ಪುಟ್ಟಿನೂ ಕೂಡ ಬರ್ತಾಳೆ. ಅಲ್ಲ ಪುಟ್ಟಿ ನೋಡಿ ಇಷ್ಟು ದಪ್ಪ ಆಗಿದ್ದಾರೆ ಇವಾಗ, ಗೊತ್ತುಂಟ? ತಿಂದು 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 ಪುಟ್ಟಿ ಇಷ್ಟು ದೊಡ್ಡವಳಾಗಿದ್ದಾಳೆ ಅಲ್ಲದ ಪುಟ್ಟಿ. ಇಲ್ಲಿ ನೋಡು, ಇಲ್ಲಿ ನೋಡು ಪುಟ್ಟಿ, ಇಲ್ಲಿ ನೋಡು. ಪಿಂಕಿ ಕೂಡ ಅಲ್ಲಿ ಮಲ್ಕೊಂಡಿದ್ದಾಳೆ. ನಮ್ಮ ಅಡಿಕೆ ಕಾವಲುಗಾರರು ಸುತ್ತಮುತ್ತ ಇದ್ದಾರೆ. ಇವ್ರು ಎಂತ ಕಾವಲು ಮಾಡ್ತಾರೆ, ಇವ್ರು ಎಂಥದ್ದು ಕಾವಲು ಮಾಡೋದಿಲ್ಲ ಅಲ್ಲ. ಅಲ್ಲ ಪುಟ್ಟಿ, ಒಂದೊಂದು ಅಡಿಕೆ ಹೆಕ್ಕಿದ್ರೆ ಇಷ್ಟು ಈಸಿಯಾಗಿರೋದು ನಮಗೆ. ಹೋಗು. ನಮ್ಮ ಪಿಂಕಿ ಎಂತ ಮಾಡ್ತಾಳೆ ಗೊತ್ತುಂಟಾ? ಇಡೀ ದಿನ ಮಲ್ಕೊಳ್ಳೋದು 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 ಮಲ್ಕೊಳ್ಳೋದು. ಅಲ್ಲನೇ ಪಿಂಕಿ ಮಗ, ಅಲ್ಲನೇ ಪಿಂಕಿ ಮಗ. ಎಲ್ಲಿ ನೋಡಿ, ಬರೀ ಮಲ್ಕೊಳ್ಳೋದು ನಮ್ಮ ಪಿಂಕಿಗೆ. ಮಲ್ಕ, ಹಾಂ ಮಲ್ಕ, ಹಾಂ ಮಲ್ಕ, ಆತು ಮಾಡು. ಹಾಂ ಹಾಂ ಹಂಗೆ. ಈಗ ಫುಲ್ಲಾಗಿ ತಂದು ಹಾಕಿರೋದಷ್ಟನ್ನು ಹೆಕ್ಕಿ ಮುಗಿಸಿದ್ವಿ. ಈಗ ಇದು ರಾಶಿ ಅಡಿಕೆ ಅಲ್ಲ, ಇದನ್ನು ಹೇಗೆ ಪ್ಯಾಕ್ ಮಾಡಿರ್ತೀವಿ ಅಂತೇಳಿ ಚೀಲದಲ್ಲಿ ನಾವು ಯಾವ ರೀತಿ ಶೇಖರಣೆ ಮಾಡಿ ಇಡ್ತೀವಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತೀನಿ. ಇದಷ್ಟು ಪೂರ್ತಿಯಾಗಿ ರಾಶಿ ಅಡಿಕೆ, ಹಾಗೆ ಇದು ಕೆಂಪು ಗೋಟು, ಅದು ಬೆಟ್ಟೆ, ಹಾಗೆ ಇದು ಮುರಿ. ಇದನ್ನೆಲ್ಲ ನಾರ್ಮಲ್ ಚೀಲದಲ್ಲಿ ಹಾಕಿರ್ತೀವಿ. ಇದು ರಾಶಿನ ನಾವು ಸ್ವಲ್ಪ ಲೇಟಾಗಿ ನಾವು ಸೇಲ್ ಮಾಡ್ತೀವಿ. ರೇಟ್ ಜಾಸ್ತಿ ಇದ್ದಾಗ ಯಾವಾಗ ಬೇಕಾದ್ರೂ ನಾವು ಸೇಲ್ ಮಾಡಬೇಕು ಅಂತ ಹೇಳಿಬಿಟ್ಟು ಚೀಲದಲ್ಲಿ ನಾವು ಹೇಗೆ ಇಡ್ತೀವಿ ಅಂತ ಹೇಳಿಬಿಟ್ಟು ನಿಮಗೆ ಇವಾಗ ತೋರಿಸ್ತೀನಿ. ನಾವು ಚೀಲದೊಳಗೆ ಪ್ಯಾಕ್ ಮಾಡಬೇಕಿದ್ರೆ ಫಸ್ಟ್ ಈ ಥರ ಪ್ಲಾಸ್ಟಿಕನ್ನು ಹಾಕ್ಕೊತೀವಿ. ಯಾವ ರೀತಿ ಹಾಕ್ಕೊಂಡ್ರೂ ನಡೆಯುತ್ತೆ. ನಾವು ಈ ಥರ ತೆಳುವಾದಂತಹ ಪ್ಲಾಸ್ಟಿಕ್ ಕೊಟ್ಟೆ ಇದು, ಇದನ್ನು ಹಾಕಿಬಿಟ್ಟು ಮೇಲ್ಗಡೆಯಿಂದ ಚೀಲ, ಗೋಣಿ ಚೀಲ ಹಾಕಿದ್ರು ಅಡ್ಡಿಲ್ಲ, ಪ್ಲಾಸ್ಟಿಕ್ ಚೀಲ ಹಾಕಿದ್ರು ಅಡ್ಡಿಲ್ಲ, ಬಟ್ ಒಳಗಡೆಯಿಂದ ಈ ಥರ ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡಿದ್ದೀವಿ. ದಪ್ಪ ಪ್ಲಾಸ್ಟಿಕ್ ಆದರೂ ನಡೆಯುತ್ತೆ, ತೆಳು ಪ್ಲಾಸ್ಟಿಕ್ ಆದರೂ ನಡೆಯುತ್ತೆ. ಯಾವುದೇ ರೀತಿಯಂಥ ಗಾಳಿ ಇದ್ರೊಳಗೆ ಹೋಗಬಾರ್ದು, ಆ ರೀತಿನ ಪ್ಲಾಸ್ಟಿಕ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಅದರ ನೆಕ್ಸ್ಟ್ ಕರೆಕ್ಟಾಗಿ ಹೀಗೆ ಅಡಿಕೆನ ತುಂಬಿ ಈ ಪ್ಲಾಸ್ಟಿಕ್ಕನ್ನು ಒಮ್ಮೆ ಮೊದಲು ಕಟ್ಟಿ ನೆಕ್ಸ್ಟ್ ಈ ಚೀಲನ ಕರೆಕ್ಟಾಗಿ ಕಟ್ಟಿಟ್ರೆ ಫುಲ್ ಪ್ಯಾಕ್ ಆಗಿರುತ್ತೆ. ಫುಲ್ ಹೇಗಿರೋ ಇಟ್ಟಿದ್ದೀವಲ್ಲ ನಾವು ಈಗ ಅಡಿಕೆನ, ಈಗ ರೀತಿಯಾಗಿ ಇಟ್ಟಿದ್ದೀವಲ್ಲ, ಇದೇ ರೀತಿಯಾಗಿ ಅಡಿಕೆನೂ ಇರತ್ತೆ. ಈ ಥರ ಪ್ಲಾಸ್ಟಿಕ್ ಹಾಕಿ ಇಟ್ಕೊಂಡ್ರೆ ಅಡಿಕೆನ ನಾವು ಒಂದು 6 ತಿಂಗಳ ಒಂದು ವರ್ಷ ಆದರೂ ಕೂಡ ನಾವು ಜೋಪಾನವಾಗಿ ಮನೆಯಲ್ಲೇ ಇಟ್ಕೊಳ್ಬೋದು. ಹೀಗೆ ಇಟ್ಕೊಂಡ್ರೆ ಅಡಿಕೆಗೆ ಯಾವುದೇ ರೀತಿಯಂಥ ಬೂರ್ಸಾಗಿರಲಿ ಅಥವಾ ಏನೂ ಕೂಡ ಹುಳ ಆಗಿರಲಿ ಏನೂ ಕೂಡ ಆಗೋದಿಲ್ಲ. ನಾವು ಈ ರೀತಿ ಮಾಡಿ ಇಟ್ಕೊತೀವಿ. ಇವಾಗಲೂ ನಾವು ತಗೊಂಡು ಹೋಗಿದ್ರು ಕೂಡ ನಾವು ಯಾವಾಗ ತಗೊಂಡು ಹೋಗೋದಂತ ಕನ್ಫರ್ಮ್ ಆಗೋದಿಲ್ಲಲ್ಲ, ಹಾಗಾಗಿ ಈ ರೀತಿ ಮಾಡಿ ನಾವು ಪ್ಯಾಕ್ ಮಾಡಿ ಇಟ್ಕೊತೀವಿ.
ಅಡಿಕೆನೆಲ್ಲ ಹಾಕಿರೋದಷ್ಟನ್ನು ಹೆಕ್ಕಿಬಿಟ್ಟು ಇವಾಗ ನಾನು ಒಂದು ತೋಟಕ್ಕೆ, ಅಮ್ಮ ಒಂದು ತೋಟಕ್ಕೆ ಅಡಿಕೆ ಹಾಕ್ಲಿಕ್ಕೆ ಹೋಗ್ತಾ ಇದ್ದೀವಿ. ಬೇಗ ಅಡಿಕೆ ಹಾಕ್ಕೊಂಡು ಬಂದು ಹೂವಿನ ಗಿಡಕ್ಕೆಲ್ಲ ನೀರು ಬಿಟ್ಟು ನೆಕ್ಸ್ಟ್ ತೋಟಕ್ಕೆ ಮೋಟರ್ ಸ್ಟಾರ್ಟ್ ಮಾಡಿಟ್ಟು ಬಂದಿದ್ನಲ್ಲ, ಅಲ್ಲಿ ಹೋಗಿ ತಗೊಂಡು ಹೋಗಿ ಬಂದ್ ಮಾಡಿ ಬರಬೇಕು. ಹಾಗೆ ಅಲ್ಲಿ ಕಳೆ ಮಷಿನ್ ತಗೊಂಡು ಹೋಗಿದ್ದು ಉಂಟಲ್ಲ, ಅದನ್ನು ಕೂಡ ತಗೊಂಡು ಹೋಗಿ ಬರಬೇಕು. ಹಾಗಾಗಿ ಒಬ್ಬರ ಹತ್ರ ಆಗೋದಿಲ್ಲ, ಅಮ್ಮನೂ ಕೂಡ ಕರ್ಕೊಂಡು ಹೋಗ್ಬೇಕು. ಹಾಗೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಆ ತೋಟಕ್ಕೆ ಹೋಗಬೇಕು. ಹಾಗೆ ಆಲ್ರೆಡಿ ಸುಮಾರು ಇವಾಗ 5 ಗಂಟೆ ಆಗ್ಲಿಕ್ಕೆ ಬಂದಿದೆ. ಬೇಗ ಹೋಗಿ ಒಬ್ರೊಬ್ರು ಒಂದೊಂದು ತೋಟಕ್ಕೆ ಅಡಿಕೆನ ಹಾಕ್ಕೊಂಡು ಬಂದರೆ ಈಸಿ ಆಗುತ್ತೆ. ಹಾಗೆ ನೀರು ಕೂಡ ಬೇಗ ಬಿಟ್ಟು ನೆಕ್ಸ್ಟ್ ಹೋಗ್ಬೋದು ಅಂತ ಹೇಳಿ ಈಗ ಬೇಗ ಬೇಗ ಹೋಗ್ತಾ ಇದ್ದೀವಿ ತೋಟಕ್ಕೆ. ಹೂವಿನ ಗಿಡಕ್ಕೆಲ್ಲ ನೀರು ಬಿಟ್ಟಾಯಿತು, ಅಡಿಕೆನ ಹಾಕ್ಕೊಂಡು ಬಂದ್ವಿ. ಈಗ ತೋಟಕ್ಕೆ ಹೋಗಿ ಮೋಟರ್ನ ಬಂದ್ ಮಾಡಿ ಹಾಗೆ ಕಳೆ ಮಷಿನ್ನ ತಗೊಂಡು ಬರಬೇಕು ಅಂತೇಳಿ ನಾನು ಅಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಆಲ್ರೆಡಿ ಸಂಜೆ ತುಂಬ ಟೈಮ್ ಆಗೋಯ್ತು. ಸೊ ಇವಾಗ ಬೇಗ ಹೋಗಿ ವಾಪಸ್ ಬರಬೇಕು. ಆಲ್ರೆಡಿ ಇಲ್ಲೂ ಕೂಡ ಮೋಟರ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಬೇಗ ಹೋಗಿ ಬೇಗ ಬರುವ. ಬರ್ತೀಯೇನೆ? ಓ ಪಿಂಕು, ಪಿಂಕಿ, ಓ ಭಾಳ ಬ್ಯುಸಿ ಇದ್ದಾಳೆ ಬಿಡಿ. ನಾನು ಆಲ್ರೆಡಿ ಗಾಡಿನ ಗೇಟ್ ಹೊರಗೆ ನಿಲ್ಲಿಸಿಟ್ಟಿದ್ನಾಗಿತ್ತು, ಮತ್ತು ಹೋಗೋದುಂಟು ಅಂತ ಹೇಳಿ ಮತ್ತೆ ಒಳಗಡೆ ತರೋದು, ಗೇಟ್ ತೆಗೋದು, ಮತ್ತೆ ಹಾಕೋದು ಬೇಡ ಅಂತ ಹೇಳಿ ಹೊರಗಡೆನೇ ಇಟ್ಟಿದ್ದೆ. ಈಗ ಬೇಗ ಹೋಗಿ ಬಂದುಬಿಡೋದು. ಇವಾಗ ರಿಂಗಿಂದೇ ಖಾಲಿ ಆಗಿಲ್ಲ. 1 2 3 4 5 6 6 ರಿಂಗ್ ಆಗಿ 7ನೇ ರಿಂಗ್ ಒಂದು ಸ್ವಲ್ಪ ಹೋಗಿದೆ ಅಷ್ಟೇಯ. ಎಷ್ಟು ನಾವು 6 ಗಂಟೆ ಆಗಿದೆ ಇವಾಗ. 2 ಕಾಲು, 3 ಕಾಲು, 4 ಕಾಲು, 5 ಕಾಲು, 4 ಅವರ್ಸ್ ಆಯಿತು. 4 ಅವರ್ಸಿಗೆ ಇಷ್ಟನ ಖಾಲಿ ಇದೆ. ಇನ್ನು 4 ಅವರ್ಸ್ ಸ್ಟಾರ್ಟ್ ಮಾಡಿ ಇಡ್ಬೋದಿತ್ತು ನಾನು, ಆದರೆ ನಮ್ಗೆ ಅಷ್ಟು ಟೈಮ್ ಇಲ್ಲ. ಬಂದು ಈಗ ರಾತ್ರಿಗೆಲ್ಲ ಬರೋಕ್ಕಾಗೋದಿಲ್ಲ, ಹಾಗಾಗಿ ಇವಾಗಲೇ ಬಂದ್ ಮಾಡಿಟ್ಟು ಹೋಗೋದು. ಕೊನೆಗೂ ತೋಟಕ್ಕೆ ಬಂದು ಮುಟ್ಟಿದ್ವಿ. ಈಗ ಬಾವಿಗೆ ಹೋಗಿ ಮೊದಲು ನೋಡಬೇಕು ಎಷ್ಟು ನೀರು ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು, ಟೈಮು ನೋಡಬೇಕು ಎಷ್ಟಾಗಿದೆ, ಎಷ್ಟು ಗಂಟೆಗೆ ಎಷ್ಟು ಖಾಲಿಯಾಗಿದೆ ಅಂತೇಳಿ. ಇವಾಗ ಬೇಗ ಖಾಲಿ ಆಗೋದಿಲ್ಲ, ದಿನ ದಿನ ಹೋಗ್ತಂಗೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ. ಯಾಕೆಂದರೆ ಈಗ ಕಾಲಿಗೊಳಗೆ ಆಲ್ರೆಡಿ ನೀರು ಹರಿತಾ ಇದೆಯಲ್ಲ, ಹಾಗಾಗಿ ಬಾವಿ ನೀರಷ್ಟು ಬೇಗ ಖಾಲಿ ಆಗೋದಿಲ್ಲ. ಈಗ ಹೋಗ್ತಾ ಹೋಗ್ತಾ ಒಂದೊಂದು ಸ್ವಲ್ಪ ಸ್ವಲ್ಪ, ಈಗ ಒಂದು ತಾಸು ಇವಾಗ ಬಂತಂದರೆ ನೆಕ್ಸ್ಟ್ ಒಂದು 2 ತಿಂಗಳು ಬಿಟ್ಟರೆ 1 ತಾಸುಗಟ್ಟಲೆ ಅಷ್ಟು ನೀರು ಬರೋದಿಲ್ಲ, ಬೇಗ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಈಗ ಹೋಗಿ ನೋಡಬೇಕು ಎಷ್ಟು ನೀರು ಖಾಲಿ ಆಗಿದೆ ಅಂತ ಹೇಳಿ. ಮುಗೀತು ಇಲ್ಲಿನ ಕೆಲಸನೂ ಕೂಡ. ಮೋಟರ್ ಸ್ಟಾರ್ಟ್ ಮಾಡಿದ್ದಾಯಿತು, ಅಡಿಕೆ ಶಶಿಗೆ ನೀರು ಬಿಟ್ಟಂಗೂ ಆಯಿತು. ಈಗ ಕಳೆ ಮಷಿನ್ನು ಕೂಡ ತಗೊಂಡು ಹೋದಂಗೂ ಆಯಿತು. ಇಲ್ಲೇ ಇಟ್ಟರೆ ಮತ್ತೆ ಅದಕ್ಕೆ ಇಲ್ಲಿಗೆ ಇಲ್ಲಿ ಎಲ್ಲ ಕಡ್ದು ಬಿಟ್ಟರೆ ಮತ್ತು ಅದನ್ನು ಮತ್ತೆ ರಿಪೇರಿ ಮಾಡಬೇಕು. ಅಮ್ಮ ಆಲ್ರೆಡಿ ಮುಂದ್ಗಡೆ ತಗೊಂಡು ಹೋಗ್ತಾ ಇದ್ದಾಳೆ. ಅದನ್ನು ತಗೊಂಡು ಹೋಗ್ಬೇಕು ಅಂತಂದ್ರೆ ಭಾಳ ಕಷ್ಟ. ಅದು ನೋಡ್ರೆ ಹೈಟ್ ಇರುತ್ತೆ ಮತ್ತು ಜಂಪ್ ಹೊಡೆಯುತ್ತೆ. ಅದರೊಳಗೆ ಒಂದು ಸ್ವಲ್ಪ ಪೆಟ್ರೋಲು ಕೂಡ ಇದೆ. ಸೇಫಾಗಿ ತಗೊಂಡು ಹೋಗಬೇಕು. ನನ್ನ ಹತ್ರ ಒಬ್ಳೆ ತಂದರೆ ಆಗ್ತಾ ಇರಲಿಲ್ಲ, ಹಿಂದ್ಗಡೆ ಇದ್ಕೊಂಡು ಕೂತ್ಕೊಂಡ್ರೆ ಒಂದು ಸ್ವಲ್ಪ ಓಕೆ. ಈಗ ಅದನ್ನು ತಗೊಂಡೋಗಿ ಮನೇಲಿಟ್ಟು ಕ್ಲೀನ್ ಮಾಡಬೇಕು. ಯಾಕಂದರೆ ಫಸ್ಟಾಗಿ ಸ್ಟಾರ್ಟಿಂಗ್ ಅಂಗಳ ಕ್ಲೀನ್ ಮಾಡಿದಾಗಿಂದನೂ ಅದು ಮಷಿನ್ ಹೊಡೆದು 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 ಕ್ಲೀನೇ ಮಾಡಿಲ್ಲ, ಹಾಗೆ ಇಟ್ಟಿದ್ರಾಗಿತ್ತು. ಇವಾಗ ಮನೆಗೆ ಹೋಗಿ ಟೈಮ್ ಸಿಕ್ಕಿದಾಗ ಕ್ಲೀನ್ ಮಾಡಬೇಕು. ತೋಟ ಹೀಗಾಗಿದೆ ಈವ್ನಿಂಗ್ ಟೈಮ್.